ಬೇಡಿಕೆಗಳು ಈಡೇರಬೇಕು ಅಂತ ಸ್ಟ್ರೈಕ್ ಮಾಡ್ತಿದ್ದಾರೆ. ಸೊ ಇವತ್ತು ನಾನು ಈ ಸ್ಥಳಕ್ಕೆ ತಾಲೂಕು ಬಂದಿದ್ದೀನಿ. ನಾನು ಅವ್ರ ಜೊತೆ ಅವರ ಬೇಡಿಕೆಗಳು ಈಡೇರಲಿ ಅಂತ ನಾನು ಶಾಸಕನಾಗಿ ಅವ್ರ ಜೊತೆ ಸಹಮತ ವ್ಯಕ್ತಪಡಿಸ್ತೀನಿ. ನನಗೆ ನಂಬಿಕೆ ಇದೆ, ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು ತುಂಬ ಅದ್ಭುತವಾದ ಕೆಲಸ ಮಾಡ್ತಿದ್ದಾರೆ ರೆವಿನ್ಯೂ ಡಿಪಾರ್ಟ್ಮೆಂಟ್. ಅವ್ರು ಇದನ್ನೆಲ್ಲ ಕನ್ಸಿಡರ್ ಮಾಡ್ತಾರೆ ಅಂತ ನನಗೆ ಭರವಸೆ ಇದೆ. ನಾನು ಸಹ ಕೃಷ್ಣ ಬೈರೇಗೌಡ ಸಾಹೇಬ್ರ ಗಮನಕ್ಕೆ ತರ್ತೀನಿ, ಉಸ್ತುವಾರಿ ಸಚಿವರು ಸಾಹೇಬ್ರ ಗಮನಕ್ಕೆ ತರ್ತೀನಿ, ಮುಖ್ಯಮಂತ್ರಿಗಳ ಗಮನಕ್ಕೂ ನಾನು ತರೋ ಪ್ರಯತ್ನ ಪಡ್ತೀನಿ. ಖಂಡಿತವಾಗೂ ನಮ್ಮ ಸರ್ಕಾರ ನಿಮ್ಮ ಜೊತೆ ಇರುತ್ತೆ ಅಂತ ನನಗೆ ನಂಬಿಕೆ ಇದೆ. ಮತ್ತು ಅವರು ಲ್ಯಾಪ್ಟಾಪ್ಸ್ ಎಲ್ಲ ಮೂವತ್ತೈದು ಜನನು ಲ್ಯಾಪ್ಟಾಪು ಎಮ್ ಎಲ್ ಎ ಫಂಡಲ್ಲಿ ಕೊಡ್ಬೋದು ಅಂತಿದೆ. ನಾನು ಎ ಸಿ ಅವ್ರನ್ನ ಕೇಳಿ ಅನುಕೂಲ ಇದ್ದರೆ ಪ್ರಾರಂಭ ನಾನು ಎಷ್ಟಾದರೆ ಅಷ್ಟು. ಈಗೆಲ್ಲ ನಾನು ಹಳ್ಳಿಗಳಿಗೆ ಎಮ್ ಎಲ್ ಎ ಲ್ಯಾಡ್ ಜಾಸ್ತಿ ಕೊಟ್ಬಿಟ್ಟಿರೋದ್ರಿಂದ ಎಷ್ಟಾದರೆ ಅಷ್ಟೊಂದು ಮಿನಿಮಮ್ ಸಪೋರ್ಟ್ ನಾನು ಎಮ್ ಎಲ್ ಎ ಲ್ಯಾಡಲ್ಲಿ ಮಾಡ್ತೀನಿ ಸರ್. ನಿಮಗೆಲ್ಲ ಒಳ್ಳೆಯದಾಗಲಿ. ಅದು ನನಗೂ ಇದಿದೆ, ಬೇಜಾರಿದೆ. ಹಳೆ ಸರ್ಕಾರಗಳು ಅದನ್ನ ಮಾಡಬೇಕಾಗಿತ್ತು, ಕಳೆದ ಸರ್ಕಾರ. ನಮ್ಮ ಸರ್ಕಾರ ನಾವು ಮಾಡ್ತೀವಿ, ನಾನು ಜೊತೆ ನಿಂತು ಬಡ್ಜೆಟ್ ಸೆಷನಲ್ಲಿ ನಾನು ಪ್ರಾಮಾಣಿಕವಾಗಿ ರೈಸ್ ಮಾಡ್ತೀನಿ. ಚಿಕ್ಕಬಳ್ಳಾಪುರದಲ್ಲಿ ಸ್ಟ್ರೈಕ್ ಕೂತಿದ್ರೆ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡ್ಬೋದಾಗಿತ್ತು. ಸ್ಟೇಟ್ ಎಲ್ಲ ಇವರು ಇವ್ರ ಅಸೋಸಿಯೇಷನ್ ತೀರ್ಮಾನ ತೊಗೊಂಡು ಮಾಡ್ತಿದ್ದಾರೆ. ಮೋಸ್ಟ್ಲಿ ಇವ್ರು ಮೋಸ್ಟ್ಲಿ ಇವರು ಈಗ ನಾನು ರಿಕ್ವೆಸ್ಟ್ ಮಾಡಿದ್ರು ಅವ್ರ ಸ್ಟೇಟ್ ಅಥಾರಿಟಿ ಅವ್ರ ಅಸೋಸಿಯೇಷನ್ ಕೇಳಬೇಕು. ನಾನು ಆದಷ್ಟು ಬೇಗ ವಿನಂತಿಸ್ತೇನೆ, ಇದನ್ನು ಬೇಗ ಕೈ ಬಿಟ್ಟು ಕೆಲಸಕ್ಕೆ ಮರಳಿ ಅಂತ. ಆದರೂ ಅವ್ರಿಗೆ ಅಶ್ಯೂರೆನ್ಸ್ ಕೊಡಬೇಕಾಗಿರೋ ನಾನಲ್ಲ, ನಮ್ಮ ಸಾಹೇಬ್ರು ಇದ್ದಾರೆ, ಸಾಹೇಬ್ರು ಕೊಡ್ತಾರೆ ಅಂತ ಭಾವಿಸ್ತೀನಿ. Thank you.
ಅದನ್ನ ನಾನು ಮಾಡ್ಕೊಡ್ತೀನಿ, ನನ್ನ ಏನು ಅಲಾಟ್ಮೆಂಟ್ ಇದೆ ನೋಡ್ಕೊಂಡು ಮಾನ್ಯ ಎ ಸಿ ಸಾಹೇಬ್ರು ಹತ್ರ ಮಾತಾಡಿ ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಇನ್ನು ಉಳಿಕೆ ಬೇಡಿಕೆಗಳು ಏನ್ ರಾಜ್ಯ ಮಟ್ಟದಲ್ಲಿ ಏನ್ ಬೇಡಿಕೆಗಳು ಬೇಕೋ ಅದ್ರ ಬಗ್ಗೆ ಆ, ಮಾನ್ಯ ಕಂದಾಯ ಸಚಿವರ ಹತ್ರ ಮತ್ತೆ ಸಿ ಎಂ ಸಾಹೇಬ್ರ ಹತ್ರ ಮಾತಾಡ್ತೀನಿ, ನಾನು ನಿಮ್ ಪರವಾಗಿ ನಿಂತ್ಕೊಂಡು ಅಲ್ಲಿ ನಾನು ಮಾಡ್ತೀನಿ, ಹೇಳ್ತೀನಿ ಕೂಡ ಅಂತಾನು ಹೇಳಿದ್ದಾರೆ. ಅದಕ್ಕೆ ಈ ರೀತಿ ಭರವಸೆ ಕೊಟ್ಟಿದ್ದಾರೆ ಸರ್. ಅಲ್ಲಿ ಕೊಟ್ಟಂತ ಭರವಸೆಗಳ ಮೇಲೆ ನಾವು ಆ, ಬಿಟ್ಟಿದ್ವಿ. ಯಾಕಂದ್ರೆ ಮೂರ್ನಾಲ್ಕು ತಿಂಗಳು ಕಾಯ್ದು ನೋಡಿದ್ವಿ. ಸರ್ಕಾರದ ಮೇಲೆ ಭರವಸೆ ಇಟ್ಟು ನಾವು ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅನ್ನೋ ದೃಷ್ಟಿನಲ್ಲಿ ನಾವು ಕೆಲಸಕ್ಕೆ ಮರಳಿ ಕೆಲಸಗಳು ಮಾಡ್ತಾ ಇದೀವಿ ಸರ್. ಏನು ಸ- ಸರ್ಕಾರದ ಉದ್ದೇಶದ ಉದ್ದೇಶಿತ ಯೋಜನೆಗಳಿದಾವೆ, ಸರ್ಕಾರಕ್ಕೆ ಆ, ಇವು ಭೂ- ಏನೋ ಪಾಣಿಗಳಲ್ಲಿ ಏನು ಆಧಾರ್ ಲಿಂಕ್ ಮಾಡೋದಿರ್ಬೋದು, ಮತ್ತೆ ಇವಾಗ ಭೂ ಸಕ್ರಮೀಕರಣ ಸಮಿತಿನಲ್ಲಿ ಆನ್ಲೈನ್ ಅಲ್ಲಿ ಏನ್ ಪ್ರೋಸೆಸ್ ಮಾಡ್ಬೇಕು ಅದಿರ್ಬೋದು, ಮತ್ತೆ ಇವಾಗ ಒನ್ ಟು ಫೈವ್ ಇರ್ಬೋದು, ಎಲ್ಲಾನು ನಾವು ನಿರಂತರವಾಗಿ ಮಾಡ್ತಾ ಬಂದಿದೀವಿ. ಮತ್ತೆ ಅದ್ರ ಜೊತೆಗೆ ನಮ್ಮ ನಿರಂತರ ಕೆಲಸಗಳು, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇಂದು ಸಾಮಾಜಿಕ ಭದ್ರತಾ ಯೋಜನೆಗಳು ಎಲ್ಲಾನು ಯಾವುದೇ ನಿಲ್ಲಿಸ್ತೀರಾ ಸರ್ಕಾರಕ್ಕೆ ಒಳ್ಳೆ ಹೆಸರು ತರೋ ತರ ಕೆಲಸ ಮಾಡ್ಕೊಂಡ್ ಬಂದಿದೀವಿ ಸರ್. ಆದ್ರೆ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನ ಕೇಳ್ತಾ ಇರೋದ್ರಿಂದ ಇದು ಬಜೆಟ್ ಹತ್ರ ಇದೆ ನಮ್ಗೆ. ಈ ಬಜೆಟ್ ಗಳಾದ್ರೂನು ನಮ್ಗೆ ಒಂದು ವ್ಯವಸ್ಥೆ ಆಗ್ಲೇಬೇಕು. ಯಾಕಂದ್ರೆ ಅರವತ್ತೈದು ವರ್ಷದಿಂದ ನಮ್ಗೆ ಏನೂ ವ್ಯವಸ್ಥೆಗಳಾಗಿಲ್ಲ. ಈ ವ- ಇದು ಅದಕ್ಕೋಸ್ಕರ ನಾವು ಎರಡನೇ ಹಂತದಲ್ಲಿ ಮಾಡೋ ಅನಿವಾರ್ಯತೆ ಬಂದಿದೆ.
ಧ್ವನಿ ಎತ್ತೀನಿ. ಮಾರ್ಚಲ್ಲಿ ನಮ್ಮದು ಬಡ್ಜೆಟ್ ಸೆಷನ್ ಇದೆ, ಅಲ್ಲೂ ನಿಮ್ಮ ಪರವಾಗಿ ನನಗೆ ನಂಬಿಕೆ ಇದೆ, ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು ಇದನ್ನು ಕನ್ಸಿಡರ್ ಮಾಡ್ತಾರೆ. ಸಾಹೇಬ್ರ ಗಮನಕ್ಕೆ, ಉಸ್ತುವಾರಿ ಸಚಿವರ ಗಮನಕ್ಕೆ, ಸರ್ಕಾರದ ಗಮನಕ್ಕೂ ನಾನು ತರ್ತೀನಿ.
ಏ ಲೋ.